ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದಃ ಪ್ರಾಚೇದಸಾ ಆಸೀತ್ ಸಾಕ್ಷಾತ್ ರಾಮಾಯಣಮಾತ್ಮನ. ಎಲ್ಲ ಭಾಗವತ ಬಂಧುಗಳಿಗೂ ನಮಸ್ಕಾರ ಹಾಗೂ ಸ್ವಾಗತ. ವಾನರರೆಲ್ಲರೂ ಸಮುದ್ರ ತೀರಕ್ಕೆ ಬಂದಿರ್ತಾರೆ. ಅಲ್ಲಿ ಇನ್ನು ಮುಂದೆ ಎಲ್ಲೂ ಹೋಗೋದಕ್ಕೆ ದಾರಿ ಇಲ್ಲ ಅಂತ ಅನ್ಕೊಂಡು ಅವರು ಹಿಂದಿರುಗಿ ಹೋದ್ರೆ ಸುಗ್ರೀವ ನಮಗೆ ಮರಣದಂಡನೆಯನ್ನೇ ವಿಧಿಸ್ತಾನೆ ಅನ್ನೋ ಭಯದಿಂದ ಇಲ್ಲೇ ಪ್ರಾಯೋಪವೇಶ ಮಾಡೋಣ ಅಂತ ಅನ್ಕೋತಾರೆ. ಆದ್ರೆ ಮತ್ತೆ ತಾರ ಹಾಗೆ ಮಾಡೋದು ಬೇಡ, ಇಲ್ಲೇ ನಾವು ಬಿಲಕ್ಕೆ ಹೊಟ್ಟೋಗೋಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಂಗದ ಬೇರೆ ಆ ಸುಗ್ರೀವನ ಬಗ್ಗೆ ತುಂಬಾ ಒಂದು ವಿರೋಧದ ಮಾತುಗಳನ್ನೇ ಆಡ್ತಾನೆ. ಅವನು ಮಹಾ ಕ್ರೂರಿ, ಅವನು ಮೊದಲೇ ನಮ್ ಕಂಡ್ರೆ ಆಗ್ತಾ ಇರ್ಲಿಲ್ಲ, ಈಗ ಹೀಗಿರುವಾಗ ನನಗಂತೂ ಅವನು ಏನೋ ಕಾರಾಗೃಹದಲ್ಲೂ ಇರಿಸ್ಬೋದು, ಮರಣದಂಡನೆನೂ ವಿಧಿಸ್ಬೋದು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ವಾನರರೆಲ್ಲರೂ ಸುಗ್ರೀವನ್ ವಿರುದ್ಧ ತಿರುಗಿ ಬೀಳೋ ತರಹ ಮಾತಾಡಿ ಅಂಗದನ್ನೇ ಒಂದು ಬೆಂಬಲಿಸುವಂತೆ ಅವನು ಅಂಗದ ಮಾತಾಡಿ ಎಲ್ಲರೂ ಹಾಗಿದ್ರೆ ನಾವೆಲ್ಲರೂ ಪ್ರಾಯೋಪವೇಶಕ್ಕೆ ಕೂತ್ಕೋಣ ಅಂತ ಅವರು ಕೂತ್ಕೋತಾರೆ. ಆಗ ಆಂಜನೇಯ ಅಲ್ಲಿ ಚತುರೋಪಾಯಗಳು ಅಂದ್ರೆ ಸಾಮ, ದಾನ, ಭೇದ, ದಂಡ ಅನ್ನೋ ನಾಲ್ಕು ಉಪಾಯಗಳಲ್ಲಿ ಭೇದೋಪಾಯವನ್ನ ಕಲ್ಪಿಸಿ ಆ ವಾನರರು ಏನೋ ಅಂಗದನ್ನ ಜೊತೆಗೆ ಒಪ್ಕೊಳ್ದೇ ಇರೋ ರೀತಿನಲ್ಲಿ ಕೆಲವು ಮಾತಾಡಿರ್ತಾನೆ. ಆದ್ರೂ ಕೊನೆಗೆ ಅಂಗದ ಪ್ರಾಯೋಪವೇಶಕ್ಕೆ ನಿಶ್ಚಯ ಮಾಡ್ತಾನೆ. ಆಮೇಲೆ ಜಟಾಯುವಿನ ಅಣ್ಣ ಸಂಪಾತಿ ಬಂದು ಇವ್ರಿಗೆ ಮಾರ್ಗದರ್ಶನ ಮಾಡಿ ಆ ಒಂದು ಅವನಿಗೆ ಒಂದು ಋಷಿ ಕೊಟ್ಟಿದ್ದಂತಹ ಒಂದು ವರದ ಆಧಾರದ ಮೇಲೆ ಅವನಿಗೆ ಮತ್ತೆ ರೆಕ್ಕೆ ಪುಕ್ಕಗಳು ಬಂದು ಅವನು ಹಾರಿ ಹೋಗ್ತಾನೆ. ಇಷ್ಟೆಲ್ಲ ಆಯ್ತು. ಅವಾಗ ಆ ಸಮುದ್ರದ ಆಚೆ ಕಡೆಗೆ ಹೋಗೋದು ಹೇಗೆ, ಯಾರು ಹೋಗೋದು ಅಂತ ಪ್ರಶ್ನೆ ಬರುತ್ತೆ. ಸರಿ, ಅಂಗದ ಅಲ್ಲಿ ಎಲ್ಲಾರನ್ನೂ ಸಭೆ ಸೇರಿಸಿ ಈಗ ಅಲ್ಲಿ ತನಕ ಯಾರಿಗೆ ಹೋಗಕ್ಕೆ ಸಾಮರ್ಥ್ಯ ಇದೆ ಅಂತ ಹೇಳಿದಾಗ ಒಬ್ಬೊಬ್ರು ವಾನರರು ಅವರವರ ಸಾಮರ್ಥ್ಯಗಳನ್ನು ಹೇಳ್ತಾರೆ. ಗಜ ಹೇಳ್ತಾನೆ, ನಾನು 10 ಯೋಜನ ದೂರ ಹಾರಬಲ್ಲೆ ಅಂತ. ಗವಯ ಹೇಳ್ತಾನೆ, ನಾನು 20 ದೂರ ಹಾರಬಲ್ಲೆ ಅಂತ. ಸರಿ, ಹೀಗೆ ಎಲ್ಲರೂ ಹೇಳ್ತಾ ಇರ್ತಾರೆ. ಕೊನೆಗೆ ಜಾಂಬವಂತ, ನನಗೀಗ ವಯಸ್ಸಾಗೋಗಿದೆ, ವಯಸ್ಸಾಗಕ್ಕೆ ಮುಂಚೆ ನಾನು ಯುವಕ ಆಗಿದ್ದಾಗ ವಾಮನ ಅವತಾರದ ಕಾಲದಲ್ಲಿ ವಾಮನ ತ್ರಿವಿಕ್ರಮ ರೂಪದಲ್ಲಿ ಬೆಳೆದು ನಿಂತಿದ್ದಾಗ ಆ ತ್ರಿವಿಕ್ರಮ ರೂಪವನ್ನೇ ನಾನು 3 ಸರ್ತಿ ಪ್ರದಕ್ಷಿಣೆ ಮಾಡಿದ್ದೆ. ಆದ್ರೆ ಈಗ ನನಗೆ ವಯಸ್ಸಾಗೋಗಿದೆ, ಆದ್ರಿಂದ ನಾನು ಒಂದು 90 ಯೋಜನ ದೂರ ಹಾರಬಲ್ಲೆ ಅಂತ ಹೇಳ್ತಾನೆ. ಸರಿ, ಮತ್ತೆ ಏನ್ ಮಾಡೋದು? ಆವಾಗ ಅಂಗದ ಹೇಳ್ತಾನೆ, ನಾನು 100 ಯೋಜನ ಅಷ್ಟೇ ಅಲ್ಲ, 1000 ಯೋಜನ ಬೇಕಾದ್ರೂ ಹಾರಬಲ್ಲೆ, ಆದ್ರೆ ಹಿಂದಿರುಗಿ ಬರೋ ಸಾಮರ್ಥ್ಯ ಇದೆ ಅಂತ ನಂಗೆ ಅನ್ಸೋದಿಲ್ಲ ಅಂತ ಹೇಳ್ತಾನೆ. ಆಗ ಜಾಂಬವಂತ ಹೇಳ್ತಾನೆ, ಅದ್ರ ಬಗ್ಗೆ ನೀ ಯೋಚನೆ ಮಾಡಬೇಡ, ನೀನು ನಮ್ಮ ನಾಯಕ, ಇಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ನೀನೇ ನಮ್ಮ ರಾಜ. ಅಂದ್ರೆ ಅಂಗದ ಯುವರಾಜ ಆಗಿದ್ರು ಸಹ ಅಲ್ಲಿ ರಾಜನಾದ ಸುಗ್ರೀವನ ಅನುಪಸ್ಥಿತಿಯಲ್ಲಿ ನೀನೇ ನಮ್ಮ ರಾಜ. ಆದ್ರಿಂದ ರಾಜ ಯಾವಾಗ್ಲೂ ತಾನೇ ಮುಂದೆ ಹೋಗೋದು ಸೂಕ್ತ ಅಲ್ಲ, ದೂತನನ್ನ ಕಳಿಸೋದು ಸೂಕ್ತ, ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಆಂಜನೇಯನ ಬಳಿ ಹೋಗಿ ಅವನನ್ನ ಸ್ತುತಿ ಮಾಡ್ತಾನೆ. ನಿನ್ನ ಪರಾಕ್ರಮ ಎಂತೆಂತಹದ್ದು ಅಂತ ಅವನ ಚರಿತ್ರೆಯನ್ನೆಲ್ಲ ಅವನು ಜ್ಞಾಪಿಸ್ತಾನೆ. ಇಲ್ಲಿ ಆಂಜನೇಯನ ಒಂದು ಚರಿತ್ರೆ ಬರುತ್ತೆ. ಆಂಜನ ದೇವಿ ಅಂಜನಾದೇವಿಯ ಪುತ್ರ, ವಾಯುದೇವನಿಗೆ ಔರಸ ಪುತ್ರ, ಮತ್ತೆ ಕೇಸರಿಗೆ ಕ್ಷೇತ್ರಜ ಪುತ್ರ ಅಂತ. ಇದೇನು ಅಂತ ಅಂದ್ರೆ, ದೇವತೆಗಳಿಗೆ ಅವರು ತಮ್ಮ ಒಂದು ಸೂಕ್ಷ್ಮ ಶಕ್ತಿಯಿಂದ ಅವರಿಗೆ ಈ ಸ್ತ್ರೀಯರಿಗೆ ಗರ್ಭಧಾರಣೆ ಮಾಡಿಸುವಂತಹ ಒಂದು ಶಕ್ತಿ ಇರುತ್ತೆ. ಹಾಗೆ ಆ ವಾಯು ತನ್ನ ದೇವತಾ ಬಲದಿಂದ ಒಂದು ಅಂಜನಾದೇವಿಗೆ ಗರ್ಭಧಾರಣೆ ಆಗುವಂತೆ ಮಾಡಿರ್ತಾನೆ. ಅದು ಆ ಕೇಸರಿ ಅನ್ನುವ ವಾನರನ ಪತ್ನಿ ಅಂಜನಾದೇವಿ, ಆಕೆಯು ಸಹ ದೈವಾಂಶ ಸಂಭೂತಳೆ. ಆಕೆ ಒಂದು ಪುಂಜಿಕ ಸ್ಥಳ ಅನ್ನುವ ಅಪ್ಸರೆ ಆಗಿರ್ತಾಳೆ ಅವಳು. ಹೀಗಾಗಿ ಅವಳು ಕಾರಣಾಂತರದಿಂದ ಇಲ್ಲಿ ಅಂಜನಾ ಅನ್ನೋ ಹೆಸರಿನಿಂದ ಇಲ್ಲಿ ಕಪಿಶ್ರೇಷ್ಠನಾದ ಕೇಸರಿಯ ಪತ್ನಿ ಆಗಿರ್ತಾಳೆ. ಅವಳು ವಾಯುದೇವನಿಂದ ಪ್ರೇರಿತವಾಗಿ ಅವಳಿಗೆ ಗರ್ಭಧಾರಣೆ ಆಗುತ್ತೆ. ಆ ನಂತರ ಆಂಜನೇಯನ ಜನನ ಆಗಿರುತ್ತೆ. ಅವನ ಆಂಜನೇಯನ ಜನನ ಆದ ನಂತರ ಒಂದು ಮಹಾ ಸಾಹಸಗಳಿರುತ್ತೆ. ಒಂದು ಅವನು ಸೂರ್ಯನ್ನೇ ಹಿಡಿಯಕ್ಕೆ ಅಂತ ಹೋಗಿರ್ತಾನೆ. ಅವನು ಬಹಳ ಚೇಷ್ಟೆಗಳನ್ನೆಲ್ಲ ಮಾಡಿ ಎಲ್ಲಾರನ್ನು ತನ್ನ ಬಾಲ ಚೇಷ್ಟೆಗಳಿಂದ ಗೋಳೈತಾ ಇರ್ತಾನೆ. ಹೀಗೆಲ್ಲ ಇರುತ್ತೆ. ಆಗ ಆ ಇಂದ್ರ ಒಮ್ಮೆ ಕೋಪಗೊಂಡು ಅವನ ಮುಖಕ್ಕೆ ಒಂದು ಆಯುಧ ಪ್ರಹಾರ ಮಾಡಿದಾಗ ಅವನ ಮುಖ ಊದ್ಕೊಂಡಿರುತ್ತೆ. ಆಗ ವಾಯುದೇವ ಕುಪಿತನಾಗಿ ನನ್ನ ಮಗಂಗೆ ಎಲ್ಲಾರು ಹೀಗ್ ಮಾಡಿದ್ರಿ ಅಂತ ಅವನು ಸ್ತಂಭಿತನಾಗಿ ಒಂದು ಗುಹೆಗೆ ಹೋಗಿ ಅಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಆ ವಾಯು ಸಂಚಾರವೇ ಇಲ್ಲದೆ ಇದ್ರೆ ಎಲ್ಲರೂ ಜೀವಿಗಳೆಲ್ಲ ಕಷ್ಟಪಡೋ ಹಾಗಾಗತ್ತೆ. ಆಗ ದೇವತೆಗಳೆಲ್ಲರೂ ವಾಯುವಿಗೆ ಸಮಾಧಾನ ಮಾಡಿ, ಒಂದೊಂದು ನಾವು ನಿನ್ನ ಪುತ್ರನಿಗೆ ನಾವೆಲ್ಲರೂ ಒಂದೊಂದಾಗಿ ವರ ಕೊಡ್ತೀವಿ, ನೀನು ಯೋಚನೆ ಮಾಡಬೇಡ ಅಂತ ಹೇಳಿ ಅವನಿಗೆ ಸಮಾಧಾನ ಮಾಡ್ತಾರೆ. ಬ್ರಹ್ಮದೇವರೇ, ನಿನಗೆ ಯಾವುದೇ ಅಸ್ತ್ರಾಘಾತದಿಂದ ನಿನಗೆ ಮರಣ ಸಂಭವಿಸದೇ ಇರಲಿ ಅನ್ನೋ ಒಂದು ವರ ಕೊಡ್ತಾನೆ. ಹಾಗೇನೆ ಇಂದ್ರ ನೀನು ಇಚ್ಛಾಮರಣಿಯಾಗುವಂತ ಒಂದು ವರವನ್ನ ಕೊಡ್ತಾನೆ. ಹೀಗೆ ಆಂಜನೇಯ ವರವನ್ನ ಪಡೆದುಕೊಂಡು ಮಹಾಬಲಶಾಲಿಯಾಗಿ ಗುಣಾನ್ವಿತನಾಗಿ ಬೆಳೆದಿರ್ತಾನೆ. ಅವನಿಗೆ ತನ್ನ ಒಂದು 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 ಹಿಂದೆ ಬೇರೆ ಒಂದು ಪ್ರಸಂಗದಲ್ಲಿ, ಒಂದು ಬೇರೆ ರಾಮಾಯಣದಲ್ಲಿ ಒಂದು ಶಾಪದ ಪ್ರಸಂಗನೂ ಬಂದಿರುತ್ತೆ. ಒಬ್ಬ ಋಷಿ ಆಂಜನೇಯನಿಗೆ, ನೀನು ಇಷ್ಟೆಲ್ಲ ಶಕ್ತಿ ಇಟ್ಕೊಂಡು ನೀನು ಚೇಷ್ಟೆಗಳನ್ನ ಮಾಡ್ತಾ ಇದೀಯಾ, ನೀನು ನಿನ್ ಶಕ್ತಿಯನ್ನ ಮರ್ತೋಗೋ ಹಾಗಾಗ್ಲಿ ಅಂತ ಹೇಳಿ ಮತ್ತೆ ಯಾರಾದ್ರೂ ದೈವ ಕಾರ್ಯಕ್ಕಾಗಿ ನಿನ್ನ ಶಕ್ತಿಯನ್ನ ಸ್ಮರಣೆಗೆ ತಂದು ಕೊಟ್ರೆ ಅವಾಗ್ಲೇ ನಿನಗೆ ನಿನ್ನ ಶಕ್ತಿ ಸ್ಮರಣೆಗೆ ಬರುತ್ತೆ, ಅಲ್ಲಿವರೆಗೂ ನಿನ್ನ ಶಕ್ತಿಯನ್ನ ಮರ್ತೋಗಿರುವಂತ ಒಂದು ಶಾಪವನ್ನು ಕೊಟ್ಟಿರ್ತಾನೆ ಒಬ್ಬ ಋಷಿ. ಮತ್ತೆ ಆ ಶಾಪಕ್ಕೆ ಪರಿಹಾರವನ್ನು ಸೂಚಿಸಿರ್ತಾನೆ. ಆ ನೇರದಲ್ಲಿ ಇಲ್ಲಿ ಜಾಂಬವಂತ ಆಂಜನೇಯನಿಗೆ ಅವನ ಒಂದು ಶಕ್ತಿಯನ್ನ ಮಹಿಮೆಯನ್ನ ಸ್ಮರಣೆಗೆ ತಂದು ಕೊಟ್ಟಾಗ ಆಂಜನೇಯನಿಗೆ ತನ್ನ ಪೂರ್ಣ ಸ್ವರೂಪವಾದ ತನ್ನ ಮಹಿಮೆಯಲ್ಲೂ ಸ್ಮರಣೆಗೆ ಬರುತ್ತೆ. ಆಗ ಅವನು ವಾನರರಿಗೆಲ್ಲ ಆಶ್ವಾಸನೆ ಕೊಡ್ತಾನೆ, ನಾನು ವಾಯುದೇವನ ಔರಸ ಪುತ್ರ, ಅವರು ಹಾರೋದ್ರಲ್ಲಿ ನನಗೆ ಸಮಾನರಾದವ್ರು ಯಾರೂ ಇಲ್ಲ ಅಂತೆಲ್ಲ ಹೇಳ್ತಾನೆ. ಅಂದ್ರೆ ಅವಾಗ ಅಲ್ಲಿ ಸನ್ನಿವೇಶ ಏನಾಗಿರುತ್ತೆ, ಆ ಕಪಿಗಳೆಲ್ಲ ಹತಾಶರಾಗಿರ್ತಾರೆ. ಎಷ್ಟ್ರ ಮಟ್ಟಿಗೆ ಅಂತಂದ್ರೆ ಪ್ರಾಯೋಪವೇಶಕ್ಕೆ ಕೂತಿರ್ತಾರೆ. ಸುಗ್ರೀವನ್ ಕೈಲಿ ಹೋಗಿ ಮರಣದಂಡನೆ ವಿಧಿಸ್ಕೊಂಡು ಸಾಯೋದಕ್ಕಿಂತ ನಾವೇ ಇಲ್ಲಿ ಉಪವಾಸ ಸತ್ತೋದ್ರೆ ಒಳ್ಳೇದು ಅಂತ. ಆ ಸಂಪಾತಿ ಅನ್ನೋ ಪಕ್ಷಿ ಅವ್ರಿಗೆ ಇನ್ನೂ ಇವರೆಲ್ಲ ರಾಮನ ದೂತರು, ಮತ್ತೆ ಇವರು ಜಟಾಯುವಿನ ಮರಣಕ್ಕೂ ಇವ್ರಿಗೂ ಒಂದು ಆ ಪ್ರಸಂಗದಲ್ಲಿ ಸಂಬಂಧ ಇದೆ ಅನ್ನೋ ವಿಷಯಗಳೆಲ್ಲ ಗೊತ್ತಿಲ್ಲದೆ ಇರ್ಬೇಕಾದ್ರೆ ಇವ್ರನ್ನ ತಿನ್ನಕ್ಕೆ ಅಂತ ಬರ್ತಾನ ಅವನು. ಆಗ ವಾನರರಿಗೆ ಸಂತೋಷ ಆಗೋಗಿರುತ್ತೆ, ಸದ್ಯ ನೀನಾರು ತಿನ್ಕೋ ನಮ್ಮನ್ನ, ನಾವ್ ಅಲ್ಲಿ ಹೋಗಿ ಸಾಯಲ್ಲ ಅಂತ ಅಷ್ಟು ಹತಾಶರಾಗಿರ್ತಾರೆ. ಅಷ್ಟು ಹತಾಶರಾಗಿರೋರ್ಗೆ ಒಂದು ಚೈತನ್ಯ ತುಂಬಬೇಕಲ್ಲ, ಅದಕ್ಕೆ ಆಂಜನೇಯ ಶುರು ಮಾಡ್ತಾನೆ. ವಾಯುದೇವನ ಔರಸ ಪುತ್ರ ನಾನು, ಹಾರೋದ್ರಲ್ಲಿ ನನಗೆ ಸಮಾನರಾದವ್ರು ಯಾರೂ ಇಲ್ಲ, ಆಕಾಶವನ್ನೇ ಏನೋ ಅಳಿತಾ ಇದ್ದಾನೇನೋ ಅನ್ನುವಂತೆ ಕಾಣುವಂತಹ ಒಂದು ಮೇರ ಪರ್ವತವನ್ನ ಎಲ್ಲಿಯೂ ನಿಲ್ಲದೆ, ಮಧ್ಯದಲ್ಲಿ ಎಲ್ಲೂ ನಿಲ್ಲದೆ 1000 ಸಲ ಪ್ರದಕ್ಷಿಣೆ ಮಾಡೋ ಸಾಮರ್ಥ್ಯ ನಂಗಿದೆ ಅಂತ. ಮೇರು ಪರ್ವತವನ್ನ 1000 ಸಲ ಪ್ರದಕ್ಷಿಣೆ ಮಾಡ್ತೀನಿ ನಾನು. ಹಾಗೆ ಹಾವನ್ನು ಹಿಡಿಯಕ್ಕೆ ಅಂತ ರಭಸದಲ್ಲಿ ಕೆಳಗಡೆ ಬರ್ತಾನಲ್ಲ ಗರುಡ, ಅವನನ್ನ ಅಲ್ಲಿಂದ ಹಿಡಿಯಕ್ಕೆ ಇಲ್ಲಿ ತನಕ ಬರ್ತಾನಲ್ಲ, ಅಂದ್ರೆ ಎಷ್ಟು ವೇಗವಾಗಿ ಬರ್ತಾನೆ ಅಷ್ಟರಲ್ಲೇ ಅವನನ್ನ 1000 ಸರ್ತಿ ಪ್ರದಕ್ಷಿಣೆ ಮಾಡೋ ಅಷ್ಟು ವೇಗ ನಂಗಿದೆ ಅಂತ. ಮೊದಲನೇ ಸರ್ತಿ ಹೇಳಿದ್ದು ಡಿಸ್ಟೆನ್ಸು, ಈಗ ಹೇಳ್ತಾ ಇರೋದು ಸ್ಪೀಡು, ಸಾಮರ್ಥ್ಯ ಇದೆ. ಹಾಗೇನೆ ಉದಯಾಚಲ ಅಂತಂದ್ರೆ ಸೂರ್ಯ ಪೂರ್ವ ದಿಕ್ಕಿಂದ ಹೊರಟು ಮತ್ತೆ ಇದು ಪಶ್ಚಿಮ ದಿಕ್ಕಿಗೆ ಬರೋ ಅಷ್ಟರಲ್ಲಿ ಭೂಮಂಡಲವನ್ನ ಒಂದು ಸಾರ್ತಿ ಪೂರ್ತಿ ಪ್ರದಕ್ಷಿಣೆ ಬಂದು ಸೂರ್ಯ ಇನ್ನು ಆಕಾಶದ ಮಧ್ಯದಲ್ಲಿರ್ಬೇಕಾದ್ರೆ ಅವನಿಗೆ ಅಭಿಮುಖವಾಗಿ ನಿಂತ್ಕೋತೀನಿ ಅಂತೆಲ್ಲ ತನ್ನ ಸಾಮರ್ಥ್ಯವನ್ನ ಹೇಳಿ ಹುರಿದುಂಬಿಸ್ತಾನೆ ವಾನರನ್ನ. ಹುರಿದುಂಬಿಸಿ ಆಕಾಶದಲ್ಲಿ ಸಂಚರಿಸೋ ಎಲ್ಲ ಪ್ರಾಣಿಗಳನ್ನು, ಸೂರ್ಯ ಚಂದ್ರ ಗ್ರಹ ನಕ್ಷತ್ರಗಳನ್ನು ನನ್ನ ವೇಗದಿಂದ ಅವರನ್ನೆಲ್ಲ ಅತಿಕ್ರಮಿಸಿ ಹೋಗಬಲ್ಲೆ ನಾನು, ಸಮುದ್ರವನ್ನೇ ಶೋಷಿಸಬಲ್ಲೆ, ಭೂಮಿಯನ್ನೇ ಭೇದಿಸಬಲ್ಲೆ, ನಾನು ಹಾರ್ಕೊಂಡು ಹೋಗುವಾಗ ಪರ್ವತಗಳನ್ನ ಚೂರು ಚೂರು ಮಾಡಬಲ್ಲೆ, ನನ್ನ ತೊಡೆಗಳ ವೇಗದಿಂದ ಸಮುದ್ರದ ನೀರು ಮೇಲಕ್ಕೆ ಚಿಮ್ಮಿ ಅದರಿಂದ ಸಮುದ್ರ ಬರಿದಾಗುವಂತೆ ಸಹ ಮಾಡಬಲ್ಲೆ ಅಂತ ಎಲ್ಲ ಹೇಳಿ ವಾನರನ್ನ ಹುರಿದುಂಬಿಸ್ತಾನೆ. ಹುರಿದುಂಬಿಸಿ ತನ್ನ ಶರೀರವನ್ನ ಬೆಳೆಸ್ಕೋತಾನೆ ಹಾರೋದಕ್ಕೆ ಸಿದ್ಧನಾಗಿ ಹೋಗಿ ಅಲ್ಲಿ ಇರುವಂತಹ ಒಂದು ಪರ್ವತ ಶಿಖರ, ತ್ರಿಕೂಟ ಪರ್ವತದ ಶಿಖರವನ್ನ ಹತ್ತಿ ಅಲ್ಲಿ ಅವನು ನಿಂತ್ಕೋತಾನೆ. ಅಲ್ಲಿ ನಿಂತ್ಕೊಂಡು ಅಲ್ಲಿಂದ ಆ ಪರ್ವತ ಶಿಖರದಿಂದ ಮುಂದೆ ಹಾರ ಹೋಗಕ್ಕೆ ಸಿದ್ಧನಾಗಿ ತನ್ನ ಶರೀರವನ್ನ ಬೆಳೆಸ್ಕೋತಾ ಇರ್ತಾನೆ. ಹಾಗೆ ಬೆಳೆಸ್ಕೊಂಡು ಅವನು ಮತ್ತೆ ವಾನರರಿಗೆ ಏನ್ ಹೇಳ್ತಾನೆ, ಆ ಹಾರ ಹೋಗ್ಬೇಕಾದ್ರೆ ಅಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನುವಂತಹದ್ದು ಒಂದು ಅದ್ಭುತವಾದ ಒಂದು ದೃಶ್ಯ ಅದು. ಆದ್ರೆ ಇಲ್ಲಿ ಒಂದು ಘಟ್ಟ ಬರುತ್ತೆ. ಆಂಜನೇಯ ಆ ಶಿಖರದ ಮೇಲೆ ಹತ್ತಿ ಹೋಗೋ ತನಕ ಅಲ್ಲಿಗೆ ಕಿಷ್ಕಿಂಧಾಕಾಂಡ ಮಂಗಳವಾಗುತ್ತೆ. ಅಲ್ಲಿಂದ ಮುಂದೆ ಅವನು ಹಾರಿ ಹೋಗೋದರ ವಿವರಣೆಯಿಂದ ಹಿಡಿದು ಮುಂದೆ ಏನೋ ಯುದ್ಧಕಾಂಡ ಪ್ರಾರಂಭವಾಗುವವರೆಗೂ ಅದು ಸುಂದರಕಾಂಡ ಅಂತ. ಸುಂದರಕಾಂಡ ಅನ್ನೋದು ಇಡೀ ರಾಮಾಯಣ ಗ್ರಂಥಕ್ಕೆ ರತ್ನಪ್ರಾಯವಾಗಿದೆ ಅದು. ಹೀಗಾಗಿ ಆ ಮುಂದಿನ ಹಂತವನ್ನ ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ, ಆಂಜನೇಯನ ಒಂದು ಸಮುದ್ರೋಲ್ಲಂಘನದ ವಿಷಯವನ್ನ. ಈ ಸಂಚಿಕೆಯಲ್ಲಿ ಗಮನಿಸಬಹುದಾದ ಒಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ ಆಂಜನೇಯನ ಚಾತುರ್ಯ. ಆಂಜನೇಯ ಎಷ್ಟರ ಮಟ್ಟಿಗೆ ಶಕ್ತಿಶಾಲಿಯಾಗಿರ್ತಾನೋ ಅಷ್ಟೇ ಮಟ್ಟಿಗೆ ಯುಕ್ತಿಶಾಲಿಯೂ ಆಗಿರ್ತಾನೆ. ಚತುರೋಪಾಯ ಸಮರ್ಥ. ಚತುರೋಪಾಯಗಳು ಅಂತಂದ್ರೆ ಸಾಮ, ದಾನ, ಭೇದ, ದಂಡ. ಇದರಲ್ಲಿ ಅವನು ಇದರಲ್ಲಿ ಸುಗ್ರೀವ ರಾಮ ಲಕ್ಷ್ಮಣರನ್ನ ದೂರದಿಂದ ನೋಡಿ ಅವ್ರು ಯಾರು ಅಂತ ತಿಳ್ಕೊಂಬ, ಅವ್ರು ನನ್ನ ಶತ್ರುಗಳಲ್ಲ ತಾನೇ ಅಂತ ಹೇಳಿದಾಗ ಅತ್ಯಂತ ವಿನಯದಿಂದ ಹೋಗಿ ಸಾಮೋಪಾಯದಿಂದ ರಾಮನನ್ನ ಎದುರುಗೊಂಡು ಅವನ ಒಂದು ಚರಿತ್ರೆಯನ್ನ ತಿಳಿದುಕೊಂಡು ಆಂಜನೇಯನಿಗೂ ಸುಗ್ರೀವನಿಗೂ ರಾಮನಿಗೂ ಸಖ್ಯವಾಗುವಂತೆ ಅವನು ಮಧ್ಯವರ್ತಿತನ ಮಾಡ್ತಾನೆ. ಅಲ್ಲಿ ಸಾಮೋಪಾಯನವನ್ನ ಅವನು ಪ್ರಯೋಗ ಮಾಡಿರ್ತಾನೆ. ಇಲ್ಲಿ ಅಂಗದ ಸುಗ್ರೀವನ್ಗೆ ಎದುರು ಬಿದ್ದು ವಾನರರೆಲ್ಲರನ್ನು ತನ್ನ ಕಡೆಗೆ ಎಳ್ಕೊಂಡಿದ್ದಾಗ ಅಲ್ಲಿ ಭೇದೋಪಾಯವನ್ನ ಅವನು ಪ್ರದರ್ಶಿಸ್ತಾನೆ. ಭೇದೋಪಾಯದಲ್ಲಿ ಅವನು ನಾನಾ ಮಾತುಗಳನ್ನ ಹೇಳ್ತಾನೆ. ಒಂದನೇದಾಗಿ ಅಂಗದ ಸುಗ್ರೀವ ಒಂದು ಸತ್ಯವಾಕ್ಯದ ಪರಿಪಾಲನೆಯಲ್ಲಿ ತೊಡಗಿದ್ದಾನೆ. ಅವನು ರಾಮನ ಮಿತ್ರ, ನಿನ್ ಕಂಡ್ರೆ ಪ್ರೀತಿಯಿಂದ ಇದ್ದಾನೆ. ಹಾಗೆ ಆದ್ರಿಂದ ನೀನ್ ಹೇಳೋ ರೀತಿನಲ್ಲಿ ಅವನು ಮರಣದಂಡನೆ ವಿಧಿಸೋದಿಲ್ಲ, ನಾವೆಲ್ಲರೂ ಬೇಕಾದ್ರೆ ವಾಪಸ್ ಹೋಗೋಣ, ಅವನಲ್ಲಿ ನಾವು ನಿವೇದನೆ ಮಾಡ್ಕೊಳ್ಳೋಣ, ಅವಾಗ ಏನು ಆಗೋದಿಲ್ಲ ಅಂತ ಒಂದ್ ಕಡೆ ಹೇಳ್ತಾನೆ. ಇನ್ನೊಂದ್ ಕಡೆ ನೀನು ಇಲ್ಲಿಯೇ ಇದ್ಬಿಡ್ತೀಯ ಅಂತ ಇಟ್ಕೋ, ಅಥವಾ ತಾರಾ ಹೇಳಿದಂತೆ ನೀ ಇಲ್ಲಿ ಎಲ್ಲಾರ ಜೊತೆನೂ ಬಿಲಕ್ ಸೇರ್ಕೊಂಡ್ಬಿಡ್ತು ಅಂತಂದ್ರೆ ಈ ವಾನರರು ಎಲ್ರು ನಿನ್ ಜೊತೆನೇ ಇದ್ಬಿಡಲ್ಲ. ವಾನರರು ತಾರಾ ಹೇಳಿದ್ರಲ್ಲಿ ಯೋಜನೆ ಏನ್ ಯೋಚನೆ ಮಾಡಿರ್ತಾರೆ ಅಂತಂದ್ರೆ, ಈ ಬಿಲ ಅಲ್ಲಿ ಅವರು ಒಂದು ಬಿಲಕ್ಕೆ ಹೋಗಿ ಅಲ್ಲಿ ಆಹಾರ ಸೇವನೆ ಮಾಡಿ ಅಲ್ಲಿಂದ ವಾಪಸ್ ಬಂದಿರ್ತಾರಲ್ಲ, ಸ್ವಯಂ ಪ್ರಭೆಯ ಬಿಲ, ಅಲ್ಲಿಗೆ ಪುನಃ ಹೋಗೋಣ ಅಂತ ಇವ್ರು ಯೋಚನೆ ಮಾಡ್ತಾ ಇರ್ತಾರೆ ವಾನರರು. ಅವಾಗ ಹೇಳ್ತಾನೆ, ನಿನ್ ಜೊತೆ ಅವರು ಸ್ವಲ್ಪ ದಿನ ಇರ್ಬೋದು, ಆದ್ರೆ ಅವ್ರಿಗೂ ಹೆಂಡತಿ ಮಕ್ಕಳು ಎಲ್ಲ ಯೋಚನೆ ಬಂದಾಗ, ಅವ್ರಿಗೆ ಆಹಾರದ ಚಿಂತನೆ ಉಂಟಾದಾಗ ಸ್ವಲ್ಪ ಕಾಲದ ನಂತರ ಅವರೆಲ್ಲ ನಿನ್ನ ಬಿಟ್ಬಿಡ್ತಾರೆ, ನೀವು ಒಬ್ಬನೇ ಇರ್ಬೇಕಾಗತ್ತೆ ಇಲ್ಲಿ. ಆಮೇಲೆ ಲಕ್ಷ್ಮಣನ ಬಾಣಗಳಿಗೆ ಇದ್ಯಾವುದು ಅಭೇದ್ಯವಲ್ಲ. ಅವನು ಜ್ಞಾಪಕ ಇದೆಯಾ, ಸುಗ್ರೀವ ತಡ ಮಾಡಿದಾಗ ಅವನ್ ಏನ್ ಮಾತು ಹೇಳಿದ್ದ ಅಂತ. ಅವನು ಮತ್ತೆ ಇಲ್ಲಿ ನೀವು ಆಜ್ಞಾ ಪಾಲನೆ ಮಾಡ್ಲಿಲ್ಲ, ಮಾಡದೆ ಇಲ್ಲೇ ಇದ್ಬಿಟ್ರೆ ಅವನಿಗೇನಾರು ಲಕ್ಷ್ಮಣನ್ ಕೋಪ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ರೆ ಈ ಬಿಲವನ್ನ ಭೇದಿಸದೇ ಇರೋದಕ್ಕೆ ಅವನಿಗೇನು ಬಿಲವನ್ನ ಭೇದಿಸೋದು ಅವನಿಗೇನು ಅಸಾಧ್ಯವಲ್ಲ. ಹಾಗೆ ನೀನು ಇಲ್ಲಿದ್ರೆ ಸುರಕ್ಷಿತನಾಗಿದ್ಯಾ ಅಂತ ಯೋಚನೆ ಮಾಡ್ಬೇಡ ಅಂತ ಎಲ್ಲ ಹೇಳಿ, ಆಮೇಲೆ ನೀನು ಈ ತರಹ ಮಾತನಾಡಿ ನಾವು ಸುಗ್ರೀವನಿಗೆ ಯಾರ್ಯಾರು ಮಿತ್ರರಾಗಿದ್ದೀವೋ ಅಂತ ತನ್ನ ಸಹಿತವಾಗಿ ಇನ್ನು ಬೇರೆ ಬೇರೆಯವರ ಕೆಲವರು ಹೆಸರುಗಳನ್ನ ಹೇಳ್ಬಿಟ್ಟು, ನಾವ್ ಯಾರು ಸುಗ್ರೀವನಿಗೆ ವಿರುದ್ಧ ತಿರುಗಿ ಬೀಳೋದಿಲ್ಲ, ಅವನ ಆಜ್ಞಾವರ್ತಿಗಳಾಗಿಯೇ ಇರ್ತೀವಿ. ಹೀಗಾಗಿಯೂ ಸಹ ನಮ್ಮ ಮಾತನ್ನ ಯಾರ್ಯಾರು ಕೇಳ್ತಾರೋ ವಾನರರು ಅವರೆಲ್ಲ ನಿನ್ ಜೊತೆ ಬರೋದಿಲ್ಲ, ಹೀಗಾಗಿ ಆ ವಿಷಯವನ್ನ ಕೈ ಬಿಟ್ಬಿಡು ಅಂತ ಅಲ್ಲಿ ಆಂಜನೇಯ ಹೇಳಿ ಆ ವಾನರರಲ್ಲಿ ಒಂದು ಭೇದವನ್ನ ಸೃಷ್ಟಿ ಮಾಡಿರ್ತಾನೆ. ಅಲ್ಲಿ ಆಂಜನೇಯನ ಒಂದು ಭೇದೋಪಾಯ ಚತುರತೆಯು ನಮಗೆ ಮನಸ್ಸಿಗೆ ಬರುತ್ತೆ.
ಇಷ್ಟರ ನಂತರ ಒಂದು ಕಿಷ್ಕಿಂಧ ಕಾಂಡ ಮಂಗಳವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸುಂದರಕಾಂಡ, ಅದಕ್ಕೆ ಆ ರೀತಿಯಾದ ಹೆಸರು ಯಾಕೆ ಬಂತು, ಅದರ ಮಹಿಮೆ ಏನು, ಮತ್ತೆ ಅದರಲ್ಲಿ ವಿವರಿತವಾಗುವಂತಹ ಸೌಂದರ್ಯಗಳು ಯಾವುದು ಯಾವುದು ಅನ್ನೋದನ್ನೆಲ್ಲ ಮುಂದಿನ ಸಂಚಿಕೆಯಿಂದ ಗಮನಿಸ್ತಾ ಹೋಗೋಣ. ಈ ಸಂಚಿಕೆಯನ್ನ ಇಲ್ಲಿಯೇ ಭಗವದರ್ಪಣೆ ಮಾಡೋಣ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀ ವಿಜಯಾಂಬಿಕಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.